ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ 59ನೇ ಅಧ್ಯಾಯ. ವಿಸ್ಮಯ್ ಮತ್ತು ರಾಶಿಕಾರ ಮದುವೆ ಯಾರ ಅಡೆತಡೆಯಿಲ್ಲದೆ ಸರಳವಾಗಿ ನೆರವೇರಿತು. ಎಷ್ಟೋ ಸಮಯದ ನಂತರ ಪ್ರೇಮಿಗಳು ತಂದೆ ತಾಯಿಗಳು ಅಷ್ಟೇ ಅಲ್ಲದೆ ಮಕ್ಕಳ ಎದುರು ಸತಿಪತಿಗಳಾಗಿದ್ದರು. ಎಲ್ಲರೂ ಅವರಿಬ್ಬರನ್ನು ಅಭಿನಂದಿಸಿದರು. ರಾಶಿಕಾಳ ಕಂಗಳು ಸಂತಸದಿಂದ ತುಂಬಿದ್ದವು. ಅನಾಯಾಳಿಗೂ ತನ್ನ ತಂದೆಯ ಹೆಸರು ಸಿಗುವುದು ಮತ್ತು ಅವರ ಸಾಂಗತ್ಯ ದೊರೆಯುವುದು ಎಂದು ಸಂಭ್ರಮಿಸಿದಳು. ಆಕರ್ಷ್ಗೂ ವಿಸ್ಮಯ್ನ ಮೊಗದಲ್ಲಿರುವ ಸಂತಸ ಸಡಗರ ಕಂಡು ಮನ ತುಂಬಿ ಬಂದಿತ್ತು. ಈಗ ಅವರಿಬ್ಬರ ಜೀವನಕ್ಕೆ ನಿಜವಾದ ಅರ್ಥ ಬಂದಿದೆ ಎಂದು ರಾಶಿಕಾಳ ತಂದೆ ತಾಯಿ ಸಹ ಸಡಗರಪಟ್ಟರು. ಎಲ್ಲರ ಎದುರೇ ತಮ್ಮ ಮಕ್ಕಳ ಮದುವೆಯ ಬಗ್ಗೆ ಸಹ ಎಲ್ಲರಿಗೂ ತಿಳಿಸಿದರು. ಎಲ್ಲ ಹಿರಿಯರು ಬಂಧು ಸ್ನೇಹಿತರ ಎದುರು ಆಕರ್ಷ್ ಮತ್ತು ಅನಾಯರ ನಿಶ್ಚಿತಾರ್ಥ ನೆರವೇರಿಸಿದರು. ಅವರಿಬ್ಬರಿಗೂ ಇದು ಅಚ್ಚರಿ ಮೂಡಿಸಿತ್ತು. ಬರೀ ರಾಶಿಕಾ ವಿಸ್ಮಯರ ಮದುವೆ ಅಷ್ಟೇ ಎಂದುಕೊಂಡವರಿಗೆ ಆಕರ್ಷ್ ಅನಾಯರ ನಿಶ್ಚಿತಾರ್ಥ ಮತ್ತಷ್ಟು ಸಂತಸ ಕೊಟ್ಟಿತ್ತು. ಇಬ್ಬರು ತಮ್ಮ ನಿಶ್ಚಿತಾರ್ಥದ ಉಂಗುರ ಬದಲಿಸಿಕೊಂಡ ನಂತರ ಹಿರಿಯರ ಆಶೀರ್ವಾದ ಪಡೆದರು. ಸಂತಸ ಸಂಭ್ರಮ ಎಲ್ಲೆಡೆ ಮನೆ ಮಾಡಿತ್ತು. ರಾಶಿಕಾ ವಿಸ್ಮಯನ ಮನ ತುಂಬಿದ್ದರೆ ಅನಾಯ ಆಕರ್ಷ್ನ ಮನ ತುಂಬಿದ್ದಳು. ಮದುವೆಯ ನಂತರ ಅನಾಯಾಳನ್ನು ತನ್ನ ತಂದೆ ತಾಯಿಯ ಬಳಿ ಬಿಟ್ಟು ವಿಸ್ಮಯ್ ಮತ್ತು ಆಕರ್ಷ್ ಜೊತೆಗೆ ತನ್ನ ಮನೆಗೆ ಬಂದಳು ರಾಶಿಕಾ. ಅವರ ಹೊಸ ಜೀವನ ಆರಂಭವಾಗಿತ್ತು. ರಾಶಿಕಾ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಪೂರ್ಣ ಪ್ರಮಾಣದ ಗೃಹಿಣಿಯಾಗಿ ವಿಸ್ಮಯ್ ಹಾಗೂ ಆಕರ್ಷ್ನ ಬೇಕು ಬೇಡ ಮನೆ ವಾರ್ತೆ ಗಮನಿಸುತ್ತಿದ್ದಳು. ಅನಾಯ ಹಾಗೂ ಆಕರ್ಷ್ ಮದುವೆಯಾಗುವವರೆಗೂ ಬೇರೆ ಇರಲಿ ಎಂದೇ ರಾಶಿಕಾ ಅವಳನ್ನು ತವರಿನಲ್ಲಿ ಬಿಟ್ಟು ಬಂದಿದ್ದಳು. ಆಕರ್ಷ್ ಅನಾಯ ಪ್ರತಿದಿನ ಫೋನಿನಲ್ಲಿ ಮಾತನಾಡುತ್ತಾ ತಮ್ಮ ಮದುವೆಯ ಕನಸು ಕಾಣತೊಡಗಿದ್ದರು. ವಿಸ್ಮಯ್ ರಾಶಿಕಾಳ ಪ್ರೀತಿಯಲ್ಲಿ ತೇಲಾಡುತ್ತಿದ್ದ. ರಾಶಿಕಾ ಪ್ರತಿದಿನ ದೇವರಿಗೆ ಧನ್ಯವಾದ ಅರ್ಪಿಸುತ್ತಾ ಅಪ್ಪಟ ಗೃಹಿಣಿಯಂತೆ ನಡೆದುಕೊಳ್ಳುತ್ತಿದ್ದಳು. ಅವರ ಸಂಸಾರ ನೋಡಿದ ಪ್ರಿಯಾಳಿಗೆ ಬಹಳ ಸಂತಸವಾಗಿತ್ತು. ಪ್ರತಿದಿನ ಋತುಳನ್ನು ಆಸ್ಪತ್ರೆಯಲ್ಲಿ ಹಿಡಿದಿಡುವುದೇ ಬಹಳ ಕಷ್ಟದ ಕೆಲಸವಾಗಿತ್ತು. ಅವಳ ಮಾನಸಿಕ ಸ್ಥಿತಿ ಹದಗೆಟ್ಟು ಸಂಪೂರ್ಣವಾಗಿ ಅವಳನ್ನು ಅಲ್ಲಿಯೇ ಇರಿಸಲು ನಿಶ್ಚಯಿಸಿದಾಗ ಅವಳ ಪಾಲಿಗೆ ಬಂದ ಹಣ ಮತ್ತು ಮನೆಯ ಬಗ್ಗೆ ಪ್ರಿಯಾ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರಲು ನೋಡಿದಳು. ಅದರಂತೆ ವಿಸ್ಮಯ್ ನನ್ನ ಆಫೀಸ್ನಲ್ಲಿ ನೇರವಾಗಿ ಭೇಟಿಯಾಗಿ ಮಾತನಾಡಬೇಕು ಎಂದುಕೊಂಡಳು. ಅವನಿಗೆ ಫೋನಾಯಿಸಿ ಅವನ ಬಿಡುವಿನ ಸಮಯ ನೋಡಿಕೊಂಡು ತಿಳಿಸಲು ಹೇಳಿದಳು. ವಿಸ್ಮಯ್ ಅವತ್ತು ಮಧ್ಯಾಹ್ನ ಬಿಡುವಾಗಿದ್ದ ಕಾರಣ ಅವಳನ್ನು ಬರಹೇಳಿದ. ಪ್ರಿಯಾ ಬಂದ ನಂತರ ಅವಳನ್ನು ತನ್ನ ಕ್ಯಾಬಿನ್ಗೆ ಕರೆಸಿಕೊಂಡು ಎದುರು ಬದುರಾಗಿ ಕುಳಿತರು. ಒಂದಷ್ಟು ಸಮಯದವರೆಗೆ ಯಾರನ್ನು ಒಳ ಕಳುಹಿಸುವುದು ಬೇಡ ಎಂದು ತಿಳಿಸಿದ ವಿಸ್ಮಯ್, ಹೇಳು ಪ್ರಿಯಾ, ಏನದು ವಿಷಯ ಎಂದ. ನಿನಗೆ ಹೇಗೆ ಗೊತ್ತಾಯಿತು ನಾನೇನೋ ಹೇಳೋಕೆ ಬಂದಿರೋದು ಅಂತ? ನೀನು ಸುಮ್ಮನೆ ಬರೋಳಲ್ಲ ಅಂತ ಗೊತ್ತು ಪ್ರಿಯಾ, ಹೇಳು ಏನು ವಿಷಯ ಅಂತ.
ಎಸ್ ವಿಸ್ಮಯ್, ನಾನು ನೇರವಾಗಿ ಇರೋ ವಿಚಾರ ಮಾತಾಡೋಕೆ ಬಂದಿದ್ದೀನಿ. ಅದು ಋತು. ಋತು? ಅವಳ ಹೆಸರು ಸಹ ಹೇಳಬೇಡ ನನ್ನ ಮುಂದೆ. ವಿಸ್ಮಯ್, ಅವಳೀಗ ನಮ್ಮ ಆಸ್ಪತ್ರೆಯಲ್ಲಿ ಇದ್ದಾಳೆ, ಅದು ಮಾನಸಿಕ ರೋಗಿಗಳ ವಿಭಾಗದಲ್ಲಿ. ವಾಟ್? ಋತುಗೆ ಹುಚ್ಚಿಡಿತಾ? ಹೇಗೆ? ಅಲ್ಲಿ ಹೇಗೆ ಮತ್ತೆ ನಿನಗೆ ಇದೆಲ್ಲ? ವಿಸ್ಮಯ್, ಹೇಳ್ತೀನಿ ಕೇಳು. ನಾನು ನಿನ್ನನ್ನು ಭೇಟಿಯಾಗಿ ಹೋದ ನಂತರ ಋತು ನಮ್ಮ ಆಸ್ಪತ್ರೆಗೆ ಬಂದಿದ್ದಳು. ಅದು ಅವಳು ನಿನ್ನ ಹಾಗೂ ಅನಾಯಾಳ DNA sample ತಂದಿದ್ದಳು ಎನ್ನುತ್ತಾ ಅವನ ಮುಖವನ್ನು ನೋಡಿದಳು. ವಿಸ್ಮಯ್ನ ಮುಖ ಗಂಟಾಯಿತು. ಹಣೆಯಲ್ಲಿ ನೆರಿಗೆ ಮೂಡಿದವು. ಸ್ವಲ್ಪ ಕೋಪ ಸಹ ಬಂದಿತ್ತು. ಪ್ರಿಯಾ, ಅವಳ್ಯಾಕೆ ನನ್ನ ಹಾಗೂ ಅನಾಯಾಳ ಸ್ಯಾಂಪಲ್ ತಂದಿದ್ದು ಎಂದು ಕೇಳಿದ. ಋತುಗೆ ಅನಾಯ ತನ್ನ ಮಗಳು ಎಂದು ಸಾಬೀತು ಮಾಡುವುದಿತ್ತು ಮತ್ತು ಅನಾಯಳ ಅಪ್ಪ ನೀನೇ ಎಂದು ಸಹ. ಅಂದರೆ ಅನಾಯ ನಿನ್ನ ಹಾಗೂ ಋತುಳ ಮಗಳು ಎಂದು ಸಾಬೀತು ಮಾಡಲು. What rubbish! Is she gone mad? Anaya ನನ್ನ ಹಾಗೂ ರಾಶಿಯ ಮಗಳು, ಅವಳ ಮಗಳು ಹೇಗಾಗ್ತಾಳೆ? ಅದರಲ್ಲೂ ನಾನವಳ ಬೆರಳು ಸಹ ಸೋಕಿಲ್ಲ. ಋತು ನಿನ್ನ ಭುಜದ ಮೇಲಿನ ಟ್ಯಾಟು ಒಂದು ದಿನ ನೋಡಿದಳಂತೆ. ಅವಳಿಗೆ ಆ ಘಟನೆ ನಡೆದ ದಿನ ಭುಜದ ಟ್ಯಾಟು ಮತ್ತು ದೇಹದ ಮಾಟವಷ್ಟೇ ನೆನಪಿದೆ, ಮುಖ ಸರಿಯಾಗಿ ನೆನಪಿಲ್ಲವಂತೆ. ಟ್ಯಾಟೂ ನೋಡಿ ನೀನೇ ಅವಳ ಮಗುವಿನ ಅಪ್ಪ ಎಂದು ನಿರ್ಧರಿಸಿದ್ದಳು. ಟ್ಯಾಟೂ ನೋಡಿ ಹಾಗಂದುಕೊಂಡ್ರೆ ಇದ್ರೆ ಸರಿ, ಆದರೆ ಅನಾಯ ಯಾಕೆ ಅವಳ ಮಗಳಾಗ್ತಾಳೆ? Anaya is my daughter. ರಾಶಿ ಅನಾಯಾಗೆ ಜನ್ಮ ಕೊಟ್ಟಿದ್ದು. ವಿಸ್ಮಯ್, ಕೂಲ್. ಅನಾಯಾಳನ್ನು ಗಮನವಿಟ್ಟು ನೋಡಿದ್ದೀಯಾ? ಅವಳ ಕಣ್ಣು, ಮೂಗು, ಬಾಯಿ ಋತುಳನ್ನು ಹೋಲುತ್ತದೆ. ನಿಮ್ಮಿಬ್ಬರ ಹಾಗೆ ಸೌಂದರ್ಯ, ಮೈಬಣ್ಣ ಅನಾಯಾಳಿಗೆ ಇದ್ದರೂ ಅವಳಲ್ಲಿ ಋತುಳ ಹೋಲಿಕೆ ಕಾಣುತ್ತದೆ. ಗಮನಿಸಿದ್ದೀಯಾ? ಪ್ರಿಯಾಳ ಮಾತಿಗೆ ವಿಸ್ಮಯ್ ಒಮ್ಮೆ ಬೆಚ್ಚಿ ಬಿದ್ದ. ಅನಾಯಾಳ ಮುಖ ಕಣ್ಣೆದುರು ಬಂದಿತು. ಹೌದಲ್ವಾ, ಋತುಳ ಹಾಗೆ ಕಾಣಿಸುತ್ತಾಳೆ, ಮೈ ಬಣ್ಣ ಮಾತ್ರ ತಮ್ಮ ಹಾಗೆ. ಇದು ಹೇಗೆ ಸಾಧ್ಯ? ಪ್ರಿಯಾ, ಇದು ಸಾಧ್ಯವಿಲ್ಲ. ಅನಾಯ ನಮ್ಮಗಳು ಅಂತ ರಾಶಿನೇ ಹೇಳಿದ್ದು. ವಿಸ್ಮಯ್, ನಿಜ ಹೇಳಬೇಕು ಎಂದರೆ ರಾಶಿಕಾಗೂ ನಿಜವಾಗಿ ಗೊತ್ತಿಲ್ಲ ಯಾವ ಮಗು ತನ್ನದು ಎಂದು. ಅವತ್ತು ಅಳುತ್ತಿದ್ದ ಮಗುವನ್ನು ಎತ್ತಿಕೊಂಡು ಸಮಾಧಾನ ಮಾಡಿದ ರಾಶಿ ಸರಿಯಾಗಿ ಗಮನಿಸಿ ನೋಡಲಿಲ್ಲ. ತನ್ನ ಮಗುವೇ ಅದೀಗ ತಾನೇ ಹುಟ್ಟಿದ್ದು ಎಂದುಕೊಂಡವಳು ಋತುಳ ಮಗುವನ್ನು ತನ್ನದೆಂದು ತನ್ನ ಮಗುವನ್ನು ಸರಿಯಾಗಿ ಗಮನಿಸಲಿಲ್ಲ. ನಂತರ ನಿನ್ನ ಹಾಗೂ ರಾಶಿಯ ಮಗು ಉಸಿರಾಟದ ತೊಂದರೆಯಿಂದ ಅವತ್ತೇ ತೀರಿಹೋಯಿತು. ನೋ, ಇಲ್ಲ, ನಾನು ಹಾಗೂ ರಾಶಿಯ ಮಗು ಸಾಧ್ಯವಿಲ್ಲ. ಅನಾಯನೇ ನಮ್ಮ ಮಗಳು. ಪ್ರಿಯಾ, ನೀನು ಸುಳ್ಳು ಹೇಳ್ತಿದ್ಯಾ? ಇಲ್ಲ ವಿಸ್ಮಯ್, ಇದು ಸುಳ್ಳಲ್ಲ, ನಿಜ. ಇಲ್ನೋಡು ರಿಪೋರ್ಟ್ ಎನ್ನುತ್ತಾ ಅವನ ಕೈಗೆ ಋತು ಅನಾಯರ DNA test report ಅನ್ನು ಕೊಟ್ಟಳು. ನಡುಗುವ ಕೈಗಳಿಂದ ತೆಗೆದುಕೊಂಡ ವಿಸ್ಮಯ್ ಅದನ್ನು ನೋಡಿದಾಗ ಅಕ್ಷರಶಃ ಕಂಪಿಸಿದ. ಕಂಗಳು ತುಂಬಿ ಬಂದವು. ಕೂಡಲೇ ಕುಸಿದು ಕುರ್ಚಿಯ ಮೇಲೆ ಕುಳಿತ. ಹೃದಯ ಕಂಪಿಸುತ್ತಾ ಅಳುತ್ತಿತ್ತು. ಈ ವಿಷಯ ರಾಶಿಗೆ ತಿಳಿದರೆ ಹೇಗೆ ಎಂದು ಇನ್ನಷ್ಟು ಭಯವಾಯಿತು. ತನ್ನ ಬಳಿಯೇ ಆ ರಿಪೋರ್ಟ್ ಇಟ್ಟುಕೊಂಡ ವಿಸ್ಮಯ್ ಪ್ರಿಯಾಳಿಗೆ, ಪ್ರಿಯಾ, ದಯವಿಟ್ಟು ಈ ವಿಷಯ ರಾಶಿಗೆ ಗೊತ್ತಾಗೋದು ಬೇಡ. ಸಮಯ ನೋಡಿಕೊಂಡು ನಾನು ಈ ರಿಪೋರ್ಟ್ ಹರಿದು ಹಾಕುವೆ. ಇಲ್ಲೇ ನನ್ನ ಬಳಿನೇ ಇರಲಿ ಎಂದ.
ಸರಿ ವಿಸ್ಮಯ್, ಈ ವಿಷಯ ಹೇಗೆ ಹ್ಯಾಂಡಲ್ ಮಾಡ್ತೀಯೋ ನಿನಗೆ ಬಿಟ್ಟದ್ದು. ಆದರೆ Ritu is out of control. ಅವಳು ಪೂರ್ತಿ ಹುಚ್ಚಿಯಾಗೋ ಲಕ್ಷಣ ಇದೆ. ಸರಿ, ಈಗ ಏನು ಮಾಡೋದು? ಋತು ನಮ್ಮ ಆಸ್ಪತ್ರೆಯಲ್ಲಿ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನದು. ಆದರೆ ಮನೆ ಅವಳ ಹೆಸರಿಗಿರೋದನ್ನು ನಿನ್ನ ಹೆಸರಿಗೆ ಮಾಡಿಕೊ. ಹೇಗಿದ್ದರೂ ನಾಮಿನಿ ಆಕರ್ಷ್ ತಾನೆ, ಸುಮ್ಮನೆ ಮನೆ ಯಾಕೆ ಬಿಡ್ತೀಯಾ? ಓಕೆ ಪ್ರಿಯಾ, ನನಗೂ ಆ ಮನೆ ಬಿಡಲು ಇಷ್ಟ ಇರಲಿಲ್ಲ. ಅದು ನಮ್ಮನೆ, ಅವಳ ಆಟ ತಪ್ಪಿದ್ರೆ ಸಾಕಂತ ಇದ್ದೆ. ಸರಿ, ಈಗ ಒಳ್ಳೆಯದೇ ಆಯಿತು. ನನಗೆ ನನ್ನ ಮನೆ ಮರಳಿ ಸಿಗುತ್ತಿದೆ. ಪ್ರಿಯಾ, ಋತುಳ ಹೆಸರಿಗೆ ಒಂದಷ್ಟು ಹಣ ಇದೆ, ಅದನ್ನು ನಿನಗೆ ಕೊಡ್ತೀನಿ, ಅವಳ ಚಿಕಿತ್ಸೆಗೆ ಇರಲಿ. ಓಕೆ ವಿಸ್ಮಯ್, ಬಿ ಬೋಲ್ಡ್, ಹೆಚ್ಚು ಧೃತಿಗೆಡಬೇಡ. ಅನಾಯಾಳನ್ನು ರಾಶಿ ತನ್ನ ಪ್ರಾಣದಂತೆ ಸಾಕಿ ಬೆಳೆಸಿದ್ದಾಳೆ, ಅವಳನ್ನು ದೂರ ಮಾಡ್ಕೋಬೇಡ. ನೆವರ್ ಪ್ರಿಯಾ, ಅನಾಯನ ರಾಶಿ ತನ್ನ ಹಾಲು ಕುಡಿಸಿ ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿ ಬೆಳೆಸಿದ್ದಾಳೆ. ಅವಳು ನಮ್ಮಗಳೇ, ಯಾರು ಏನೇ ಹೇಳಲಿ ಅನಾಯ ನಮ್ಮಗಳು. ರಾಶಿ ಆಗ ಹೇಳಿದ್ದಳು, ಋತು ಮಗುನ ಸಹ ನಾವೇ ಸಾಕೋಣ ಅಂತ, ಅದು ಸಹ ನಮ್ಮ ಮಗುನೇ ಎಂದು. ಅದು ಈಗ ಈ ರೀತಿಯಲ್ಲೇ ನಿಜವಾಗಿದೆ. ಆದರೆ ಒಂದು ಮಾತು, ಈ ವಿಚಾರ ಅನಾಯಾಳಿಗಾಗ್ಲಿ ಆಕರ್ಷ್ ಅಥವಾ ರಾಶಿ ಯಾರಿಗೂ ಗೊತ್ತಾಗೋದು ಬೇಡ. ಖಂಡಿತ ವಿಸ್ಮಯ್, ಈ ವಿಷಯ ಹೊರಗಡೆ ಬರಲ್ಲ, don't worry. ಆದರೆ ಅನಾಯಾಳಲ್ಲಿ ನಿನ್ನ ಹೋಲಿಕೆ ಸಹ ನೋಡಿದಾಗ ನನಗೂ ಒಂದು ಕ್ಷಣ ಅವಳು ನಿನ್ನ ಮಗಳಿರಬಹುದಾ, ಅಂದರೆ ಋತುನಾ ನೀನು ಎಂದುಕೊಂಡಿದ್ದೆ. ಆದರೆ ವಿಷಯ ಬೇರೆಯೇ ಇತ್ತು. ಎಂದು ನಿಡಿದಾದ ಉಸಿರು ಬಿಟ್ಟ ವಿಸ್ಮಯ್ ತನ್ನ ಮಾತು ಮುಂದುವರೆಸಿದ್ದ. ವಿಶಿಷ್ಟ್ ನನ್ನ ಹಾಗೆ ಇದ್ದನಲ್ಲ, ಹೆಚ್ಚು ಕಡಿಮೆ ನಮ್ಮದು ಒಂದೇ ಎತ್ತರ, ಮೈಕಟ್ಟು, ಮೈಬಣ್ಣ. ಋತುನ ಅವನು ಅನಾಯ ವಿಶಿಷ್ಟ ಮಗಳು, ಅವಳು ಅವನನ್ನು ಹೋಲುತ್ತಾಳೆ. ಅವನ ಹಾಗೆ ಬಣ್ಣ ಸೌಂದರ್ಯ ಬಂದಿದೆ. ಅವನು ನನ್ನಂತಿದ್ದ, ಪರೋಕ್ಷವಾಗಿ ನನ್ನಂತೆ ಅನಾಯ ಕಾಣುತ್ತಾಳೆ. ಇದೇ ಸತ್ಯ. ಋತು ರಾಶಿಯ ಸ್ನೇಹಿತೆ, ವಿಶಿಷ್ಟ್ ನನ್ನ ಗೆಳೆಯ, ನಮ್ಮಿಬ್ಬರ ಸ್ನೇಹಿತರ ಕುರುಹು ಅನಾಯ ನಮ್ಮ ಮಗಳಾಗಿ ಬೆಳೆದು ನಮ್ಮ ಜೊತೆಗಿದ್ದಾಳೆ. ನಿನಗೆ ಗೊತ್ತಾ ವಿಸ್ಮಯ್, ವಿಶಿಷ್ಟ್ಗೆ ಮದುವೆಯಾದರೂ ಮಕ್ಕಳೇ ಆಗ್ಲಿಲ್ವಂತೆ. ನಿನಗೆ ಮಾಡಿದ ಅನ್ಯಾಯಕ್ಕೆ ತಕ್ಕ ಶಿಕ್ಷೆ ಅನುಭವಿಸಿದ. ಋತುಳ ಹುಚ್ಚಾಟಕ್ಕೆ ಅವಳಿಗೆ ನಿಜವಾಗಿಯೂ ಹುಚ್ಚು ಹಿಡಿದಿದೆ. ಆದರೆ ತಪ್ಪೇ ಮಾಡದ ನೀವಿಬ್ಬರೂ ಸಹ ಶಿಕ್ಷೆ ಅನುಭವಿಸಿದಿರಿ. ಅಂತೂ ಅನಾಯಾಳಿಗೆ ಒಳ್ಳೆಯ ಬದುಕು ನೀನು ರಾಶಿ ಕೊಡ್ತಿದ್ದೀರಿ, ಅಷ್ಟು ಸಾಕು. Bless that child. ಸರಿ ವಿಸ್ಮಯ್, ನಾನಿನ್ನ ಹೊರಡ್ತೀನಿ ಎಂದು ಎದ್ದು ನಿಂತ ಪ್ರಿಯಾ ಅಲ್ಲಿಂದ ಹೊರ ನಡೆದಳು. ಅವಳು ಹೋದ ನಂತರ ರಿಪೋರ್ಟನ್ನು ಹರಿದು ಹಾಕುವ ಎಂದುಕೊಂಡು ಕೈಗೆತ್ತಿಕೊಂಡ. ಮೊದಲು ತನ್ನ ಹಾಗೂ ಅನಾಯಾಳ ರಿಪೋರ್ಟನ್ನು ಹರಿದು ನೀರಿನಲ್ಲಿ ನೆನೆಸಿ ಮುದ್ದೆ ಮಾಡಿ ಕಸದ ಬುಟ್ಟಿಗೆ ಎಸೆದ. ಇನ್ನೇನು ಋತು ಹಾಗೂ ಅನಾಯಾಳ ರಿಪೋರ್ಟ್ ಸಹ ಹರಿದು ಹಾಕಬೇಕು ಎಂದು ಎತ್ತಿಕೊಂಡಾಗ ಬಾಗಿಲಿನ ಬಳಿ ಸದ್ದಾಯಿತು. ಯಾರೆಂದು ನೋಡಿದಾಗ ರಾಶಿಕಾ ನಗುತ್ತಾ ವಿಸ್ಮಯನಿಗಾಗಿ ಊಟ ಹಿಡಿದುಕೊಂಡು ಬಂದಿದ್ದಳು. ಅವಳನ್ನು ನೋಡಿ ಒಂದು ಕ್ಷಣ ಬೆಚ್ಚಿದ ವಿಸ್ಮಯ್ ತಕ್ಷಣವೇ ರಿಪೋರ್ಟ್ ಮಡಿಸಿ ಕೈಗೆ ಸಿಕ್ಕ ಫೈಲ್ ಒಂದರಲ್ಲಿ ಅಡಗಿಸಿ ಫೈಲನ್ನು ಒಂದು ಡ್ರಾವರ್ನಲ್ಲಿ ಇಟ್ಟ.
ರಾಶಿಕಾ ಮುಂದೆ ಬಂದವಳೆ, ಏನ್ ಸಾಹೇಬ್ರು ಊಟಕ್ಕೆ ಬರಲೇ ಇಲ್ವಲ್ಲ ಎಂದು ಪ್ರೀತಿಯಿಂದ ಆಕ್ಷೇಪಿಸಿದಳು. ಹಾ, ಅದು ಹೊರಡೋನಿದ್ದೆ, ಅದು ಕೆಲಸ ಬಂತು, ತುಂಬ ಅರ್ಜೆಂಟು. ಅದೆಲ್ಲ ಓಕೆ, ಹೊಟ್ಟೆನ ಯಾಕೆ ಹಾಗೆ ಬಿಟ್ಟು ಶಿಕ್ಷೆ ಕೊಡ್ತೀಯಾ? ಬಾ ಊಟ ಮಾಡುವಿಯಂತೆ ಎಂದು ಕರೆದಾಗ ವಿಸ್ಮಯ್ ಹೆಚ್ಚು ಮಾತನಾಡದೆ ಅವಳ ಬಳಿಗೆ ಹೋದ. ಹತ್ತಿರವಿದ್ದ ಟೇಬಲ್ ಮೇಲೆ ಊಟ ಬಡಿಸಿಟ್ಟಳು. ವಿಸ್ಮಯ್ ಕೈ ತೊಳೆದು ಬಂದವನೇ ತಟ್ಟೆಯ ಮುಂದೆ ಕುಳಿತವನಿಗೆ ಪ್ರಿಯಾ ಹೇಳಿದ್ದ ಮಾತುಗಳು ಕಿವಿಯಲ್ಲಿ ಇನ್ನೂ ಕೇಳಿಸಿದಂತೆ ಆಗುತ್ತಿದ್ದವು. ರಿಪೋರ್ಟ್ ಸಹ ಕಣ್ಣೆದುರು ಪದೇ ಪದೇ ಬರುತ್ತಿತ್ತು. ಕಣ್ಣು ಮಂಜಾಗಿ ಊಟ ಮಾಡಲು ಆಗದೆ ಎದ್ದೇಳುವಾಗ ರಾಶಿಕಾ ಅವನನ್ನು ತಡೆದು ಕೂರಿಸಿ ತಾನೇ ತುತ್ತು ಮಾಡಿ ಅವನ ಬಾಯಿಗಿಟ್ಟಾಗ ಹೆಚ್ಚು ಮಾತನಾಡದೆ ತಿನ್ನತೊಡಗಿದ. ವಿಸ್ಮಯ್, ಏನ್ ವಿಷಯ ಹೇಳಲ್ವಾ ಎಂದು ಕೇಳಿದಳು ನೇರವಾಗಿ ಅವನನ್ನು ನೋಡುತ್ತಾ. ಅವಳ ಕಂಗಳಲ್ಲಿ ಕಣ್ಣಿಟ್ಟು ನೋಟ ಬೆಸೆಯಲು ಆಗದೆ ವಿಸ್ಮಯ್ ಸಹ ತಲೆ ತಗ್ಗಿಸಿದ. ಅವನ ಕಣ್ಣಿಂದ ನೀರು ಜಿನುಗಿದಾಗ ರಾಶಿಕಾಳಿಗೆ ಕಾಣದಂತೆ ಒರೆಸಿಕೊಂಡ. Vismay, are you okay? Yes Rashi, I am fine. ನನಗೆ ಹಾಗನಿಸಿಲ್ಲ. ಏನಾಯಿತು ಹೇಳು ವಿಸ್ಮಯ್. ಅದು ರಾಶಿ, ಏನಿಲ್ಲ, ಮನೆ ನೆನಪು ಅಷ್ಟೆ. ಅದನ್ನು ನೀನಾಗೇ ಋತುಗೆ ಕೊಟ್ಟಿರುವೆ, ಮತ್ತ್ಯಾಕೆ ನೆನೆಸ್ಕೋತೀಯ ಬಿಡು. ಹಾಗಲ್ಲ ರಾಶಿ, ಋತು ಅದನ್ನು ಮತ್ತೆ ನಮಗೆ ವಾಪಸ್ ಕೊಟ್ಟು ಬೇರೆಲ್ಲೋ ಹೋಗಿದ್ದಾಳಂತೆ ಎಂದು ಸುಳ್ಳು ಹೇಳಿದ. ನಿನಗೆ ಈ ವಿಷಯ ಯಾರು ಹೇಳಿದ್ದು? ಅಷ್ಟಕ್ಕೂ ಋತು ಅಷ್ಟು ಸುಲಭವಾಗಿ ಮನೆ ಬಿಡೋಳಲ್ಲ. ಯಾರು ನಿನಗೆ ಹೇಳಿದ್ದು? ಅದು ವಿಸ್ಮಯನ ಉತ್ತರ ಏನಾಗಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.